Hello everyone, welcome to Shashi cooking. ಇವತ್ತಿನ ರೆಸಿಪಿ ನವರಾತ್ರಿ ಹಬ್ಬಕ್ಕಂತೇಳಿ ಸ್ವೀಟ್ ಮಾಡತ್ತೀನಿ ನೋಡ್ರಿ. ಫಸ್ಟಿಗೆ ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು ನೋಡ್ರಿ. ನಾನಿವತ್ತು ಉತ್ತರ ಕರ್ನಾಟಕ ಒಳಗೆ ಮಾಡುವಂಥ ಸ್ಪೆಷಲ್ ಸ್ವೀಟ್ ಮಾಡಿ ತೋರ್ಸತ್ತೀನಿ. ಫಸ್ಟಿಗೆ ನಾನು ಶಂಕರಪಾಳಿ ಉಂಡೆ ಮಾಡಿ ತೋರ್ಸತ್ತೀನಿ, ಆಮೇಲೆ ಕರ್ಜಿಕಾಯಿ ಮಾಡ್ಸಾತೀನಿ, ಆಮೇಲೆ ಸಕ್ರೆ ಹೋಳಿಗೆ ಅಂತೇಳಿ ನಮ್ಮ ಕಡೆ ಭಾಳ ಫೇಮಸ್ ನೋಡ್ರಿ, ಅದನ್ನು ಮಾಡಿ ತೋರ್ಸಕತ್ತೀನಿ. ಜಿಲೇಬಿ, ಹೊರಗಿನ ಸ್ವೀಟ್, ಜಾಮೂನ ತಿಂದು ತಿಂದು ಬೇಜಾರಾಗಿದ್ರೆ ನೀವು ಫಟಾಫಟ್ ಅಂತೇಳಿ ಒಂದು ಸತಿ ಹಿಟ್ಟು ನಾದ್ಬಿಟ್ರೆ ಸಾಕು ನೋಡ್ರಿ. 3 ಸ್ವೀಟ್ ಆರಾಮವಾಗಿ ಮಾಡ್ಬೋದು ನೀವು. ಭಾರಿ ಮಸ್ತ್ ಅದಾವು. ಮಕ್ಕಳಂತರೂ ಯಾರು ಸ್ವೀಟ್ ಇಷ್ಟಪಡೋಂಗಿಲ್ಲಲ್ಲ ತಿನ್ನಾಕ, ಅವ್ರು ಈ ಸ್ವೀಟ್ ನೋಡಿದ ಕೂಡ ನಾವು ಇಷ್ಟಪಟ್ಟು ಒಂದು ಅಥವಾ ಎರಡು ಮೂರು ತಿನ್ನೋಕಂತೂ ಗ್ಯಾರಂಟಿ ನೋಡ್ರಿ. ನೀವು ಮಾಡಿ ಮಾಡ್ತಾನೆ ಖಾಲಿ ಆಗ್ಬಿಡ್ತಾವೆ ಸ್ವೀಟ್ ಇವು. ಈಗ video ಸ್ಟಾರ್ಟ್ ಮಾಡಿಬಿಡ್ತೇನೆ ನೋಡ್ರಿ. ನಾ ಫಸ್ಟಿಗೆ ನಾನು ಮೈದಾ ಹಿಟ್ಟು ತೊಗೊಂಡೀನಿ ನೋಡ್ರಿ. ನಾನು 2.5 ಗ್ಲಾಸ್ ಅಷ್ಟು ಮೈದಾ ಹಿಟ್ಟು, ಇದು ಅರ್ಧ ಕೆಜಿ ಐತ್ರಿ ನಂಗೆ ಮೈದಾ ಹಿಟ್ಟು. ನಾ ಗ್ಲಾಸ್ಲೆ ಯಾಕೆ ಅಳತೆ ತೋರ್ಸಾಕುಂತೀನಿ ಅಂದ್ರೆ ಎಲ್ಲರಿಗೂ ಅದು ಹಿಟ್ಟು ಎಷ್ಟು ತೊಗೋಬೇಕು ಅನ್ನೋದು ಗೊತ್ತಾಗೋದಿಲ್ಲಲ್ಲ, ಹಾಗಾಗಿ ನಾನು 2.5 ಗ್ಲಾಸಷ್ಟು ಹಿಟ್ಟು ಮೈದಾ ಹಿಟ್ಟು ತೊಗೊಂಡೇನಿ ನೋಡ್ರಿ. ಅದು ಅರ್ಧ ಗ್ಲಾಸಷ್ಟು ಮೈದಾನ ಜಿನುಗ್ ರವೆ ಅಂತೀವಲ್ಲ, ಬಾಂಬೆ ರವೆ ಅಥವಾ ಚಿರೋಟಿ ರವೆ ಯಾವುದಾದ್ರೂ ನಡಿತೈತಿ. ಅದೇ ದಪ್ಪಂದು ಹಾಕೋಕೆ ಹೋಗ್ಬೇಡ್ರಿ, ಜಿನುಗ್ ರವೆ ಅಥವಾ ಬಾಂಬೆ ರವೆ ಇದೆರಡರಾಗ ಒಂದು ಹಾಕೋರಿ ನೋಡ್ರಿ. ಈಗ ರವಾನು ಹಾಕೊಂಡೆ ನಾನು. ದೊಡ್ಡ ಸ್ಪೂನ್ಲೆ 2 ಸ್ಪೂನ್ ಎಣ್ಣೆ ಹಾಕೋತೇನಿ. ಎಣ್ಣೆ ಹಾಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಕಲಸ್ಕೊಂಬಿಡೋಣ್ರಿ. ಉಪ್ಪು ಹಾಕೋದು ಬಂದಿಲ್ಲ, ಅದ್ರಾಗ ಸ್ಕಿಪ್ ಆಗೈತಿ, ಸಾರಿ. ಈಗ ಇದನ್ನು ಕಲಸ್ಕೊತೇನೆ ನೋಡ್ರಿ. ಫಸ್ಟಿಗೆ ಈ ಥರ ಎಲ್ಲ ಎಣ್ಣೆ ರವೆ ಎಲ್ಲ ಮಿಕ್ಸ್ ಆಗೋಂಕ ಕಲಸ್ಕೋಬೇಕ್ರಿ. ಆಮ್ಯಾಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಹಾಕ್ಕೊಂಡು ಹಿಟ್ಟು ನಾದ್ಕೋಬೇಕು ನೋಡ್ರಿ. ಒಮ್ಮಕ್ಲೆ ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ ಹಿಟ್ಟು ನೀರನ್ನ. ನಾನು ಫಸ್ಟ್ ಸ್ವಲ್ಪ ಸ್ವಲ್ಪ ಹಾಕೊಂಡು ಹಾಕೊಂಡು ನಾದ್ಕೊಟ್ಟೇನಿ. ಭಾಳ ಸ್ಮೂತಾಗಿ ಸಾಫ್ಟಾಗಿ ನಾದ್ಬೇಕ್ರಿ, ಒಂದು ಸ್ವಲ್ಪನೂ ಗಟ್ಟಿ ಆಗಿರ್ಬಾರ್ದು ನೋಡ್ರಿ ಹಿಟ್ಟಿದ್ದು ನಮ್ಗೆ. ನಾವೀಗ ಹಿಟ್ಟು ನೀರು ಎಷ್ಟು ಹಾಕೋಬೇಕಂದ್ರೆ ಈಗ ಮೈದಾ ಹಿಟ್ಟು ತೊಗೊಂಡಿದ್ನಲ್ರಿ ನಾ ಗ್ಲಾಸಲ್ಲೇ, ಅದ ಗ್ಲಾಸ್ಲೆ 1.5 ಗ್ಲಾಸಷ್ಟೇ ನೀರು ಹಾಕ್ಕೊಂಡು ನಾದ್ಕೋತೇನೆ ನೋಡ್ರಿ ನಾನು. ನೋಡ್ರಿ ಇದನ್ನು ಪೂರ್ತಿ ಈ ಥರ ಒಂದು ಸ್ವಲ್ಪ ಒತ್ತಿ ಒತ್ತಿ ಈ ಥರ ನಾದಿದ್ರೆ ನಮ್ಗೆ ಅದು ಜಿನಗ್ ರವೆ ಎಲ್ಲ ಒಂದು ಸ್ವಲ್ಪ ಜಲ್ದಿನ ನೆನಿತೈತಿ ನೋಡ್ರಿ. ಈ ಥರ ನಾವು ಒತ್ತಿ ಒತ್ತಿ ಒಂದು ಸ್ವಲ್ಪ ಮಿದ್ಕೋಬೇಕಾಕೈತ್ರಿ ಹಿಟ್ಟು. ಇಷ್ಟು ಗಟ್ಟಿ ಐತಿ ನೋಡ್ರಿ ಇದು. ಸ್ವಲ್ಪ ಮೆತ್ತಗೆ ಮತ್ತು ಅಳ್ಳಕ್ಕೆ ಆಗ್ಬಾರ್ದ್ರಿ ನಮ್ಗೆ. ಆಮೇಲೆ ಎಣ್ಣೆ ಕುಡಿದು ಬಿಡ್ತಾವಲ್ಲ ಇದು ಕರ್ಚಿಕಾಯಿ ಸಕ್ರೆ ಹೋಳ್ಗೆ ಇದು ಮಾಡಾಕುಂತ್ರೆ ಎಣ್ಣೆ ಹಿಡಿದು ಬಿಡ್ತೈತಿ. ಹಾಗಾಗಿ ಒಂದು ಸ್ವಲ್ಪ ಗಟ್ಟಿನ ನಾದ್ಕೋಬೇಕು ನಾವು. ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ಮಿದ್ಕೊಂಡು ನೋಡ್ರಿ ಎಷ್ಟು ಚಲೋ ಆಗೈತಲ್ಲ, ಮಸ್ತ್ ಸಾಫ್ಟ್ ಆಗೈತಿ ಹಿಟ್ಟು ನೋಡ್ರಿ. ಈ ಥರ ಇದನ್ನು ಮಾಡ್ಕೊಂಡು ಇದ್ರ ಮ್ಯಾಗ ಒಂದು ಮುಚ್ಚಳ ಮುಚ್ಚಿಡ್ತೇವೆ. ನಮ್ಗೆ ಇದು ಅರ್ಧ ತಾಸು ಅಥವಾ ಒಂದು ತಾಸಾರ ನೆನೆಯಬೇಕ್ರಿ ಹಿಟ್ಟು, ಅಂದ್ರೂ ನಮಗೆ ಚಲೋ ಆಗೋದು. 5 ನಿಮಿಷ 10 ನಿಮಿಷ ನೆನೆಸಿದ್ರೆ ಚಲೋನ ಆಗೋದಿಲ್ಲ. ಒಂದು ಅರ್ಧ ತಾಸು ಇಲ್ಲಾಂದ್ರೆ ಒಂದು ತಾಸು ನೆನೆಸ್ಕೋರಿ. ನಾನೀಗ ಒಂದು ಮಿಕ್ಸಿ ಜಾರ್ ತೊಗೊಂಡೇನಿ ನೋಡ್ರಿ. ಅದಕ್ಕೆ ಒಂದು ಗ್ಲಾಸ್ ಪುಟಾಣಿ ತೊಗೊಂಡೇನಿ, ಒಂದು ಗ್ಲಾಸ್ ಸಕ್ಕರೆ ತೊಗೊಂಡೇನಿ. ಇನ್ನೂ ಸ್ವಲ್ಪ ಯಾರು ಸ್ವೀಟ್ ಜಾಸ್ತಿ ತಿನ್ನೋರಿದ್ರೆ ಇನ್ನೊಂದು ಅರ್ಧ ಗ್ಲಾಸ್ ಆದರೂ ಹಾಕ್ಕೋಬೋದು ನೀವು. ನಾ ಇದಕ್ಕೆ 2 ಏಲಕ್ಕಿ ಹಾಕ್ಕೊಂಡು ಈ ಥರ ಸಣ್ಣಗೆ ರುಬ್ಕೊಂಬಂದೇನಿ ನೋಡ್ರಿ.
ಈ ಥರ ಪೂರ ಪೌಡ್ರ್ ಆಗ್ಬೇಕ್ರಿ. ಇದು ಪೌಡ್ರ್ ಆಗಿದ್ದೆ ಇದನ್ನು ಹಂಗೆ ಡೈರೆಕ್ಟಾಗಿ ಬೌಲಿಗೆ ಹಾಕೊಳಂಗಿಲ್ಲ, ಸಾಣಸ್ ಹಾಕೋತೀನಿ. ಏನರ ಸಕ್ರೆ ಚೂರು ಅದು ಇದ್ದರೆ ಇದ್ರೊಳಗೆ ಸಾಣಿಗೆ ಒಳಗೆ ಬಂದುಬಿಡ್ತೈತಿ ನೋಡಿರಿ. ಪುಟಾಣಿ ಹಿಟ್ಟು ಚೂರದು ಇರ್ತೈತಲ್ಲ, ಈ ಥರ ಸಾಣಸ್ಕೊಂಡು ತೊಗೊಂಡ್ರೆ ನಮಗೆ ಟೇಸ್ಟ್ ಚಲೋ ಇರ್ತೈತಿ ನೋಡಿರಿ. ಇದನ್ನು ನಾವು ಸಕ್ರೆ ಹೋಳಿಗೆ ಮಾಡಾಕಂತೇಳಿ ಮಾಡ್ಕೊಂಡೇವಿ. ಈಗ ನೆಕ್ಸ್ಟ್ ಕರ್ಜಿಕಾಯಿ ಮಾಡ್ಕೊಳತ್ತೀನಿ ನೋಡಿರಿ. ಒಂದು ಗ್ಲಾಸ್ ಪುಟಾಣಿ ತೊಗೊಂಡೇನಿ, ಇದನ್ನು ಪೂರ್ತಿ ಹಿಟ್ಟಾಗಿ ಮಾಡ್ಕೊಂಬರ್ತೇನೆ ನಾನು. ಈಗ ಇದನ್ನು ಸಾಣಿಸ್ಕೊಂಡ್ಬಿಡ್ತೇನೆ ಪುಟಾಣಿ ಹಿಟ್ಟನ್ನು. ಹಂಗೆ ಹಾಕೊಳಕ್ಕೆ ಹೋಗ್ಬೇಡ್ರಿ ಯಾವುದನ್ನು, ಈ ಥರ ಸಾಣಿಸ್ಕೊಂಡು ಹಾಕೋಬೇಕು ನಾವು. ನಾನು ಒಂದು ಗ್ಲಾಸ್ ಪುಟಾಣಿಗೆ ಒಂದು ಗ್ಲಾಸ್ ಬೆಲ್ಲ ಹಾಕೋತೇನೆ ನೋಡಿರಿ. ಈ ಥರ ತುರಿದು ಹಾಕೋರೆ ಅಂದ್ರೆ ಮಿಕ್ಸಿ ಒಳಗೆ ಲಘುನ ಸಣ್ಣ ಆಗ್ತೈತಿ. ನೀವು ಹಳಕ್ಕೆ ಹಳಕ್ಕೆ ಹಾಕೊಂಡ್ರೆ ಏನಾಗ್ತೈತಿ ರೀ, ಮಿಕ್ಸಿ ಹಾಳಾಗ್ಬಿಡ್ತೈತಿ, ಜಾರು ಬ್ಲೇಡೆಲ್ಲ ಹಾಳಾಗ್ಬಿಡ್ತಾವೆ, ಅವು ಗಟ್ಟಿ ಇರ್ತಾವಲ್ಲ ಬೆಲ್ಲ. ಹಾಗಾಗಿ ಈ ಥರ ತುರಿದು ಹಾಕ್ಕೊಂಡ್ರೆ ಜಲ್ದಿ ಮಿಕ್ಸಿ ಆಕೈತಿ ನಮಗೆ. ಬೆಲ್ಲ ಇನ್ನೂ ಸ್ವಲ್ಪ ನೀವು ಹಾಕೋಬೋದ. ನಾನು ಒಂದು ಗ್ಲಾಸ್ ಪುಟಾಣಿ ಹಿಟ್ಟಿಗೆ ಒಂದು ಗ್ಲಾಸ್ ಬೆಲ್ಲ ಹಾಕ್ಕೊಂಡೀನಿ. ಇದನ್ನೀಗ ಮಿಕ್ಸಿ ಮಾಡ್ಕೊಂಡ್ಬಿಡ್ತೇನೆ ನೋಡಿರಿ. ಪುಟಾಣಿನ ಬೆಲ್ಲನ ಫಸ್ಟ್ ಈ ಥರ ಕೂಡಿಸ್ಕೊಂಡು ಹಾಕೊಂಡ್ರೆ ಜಾರ ಹಾಳಾಗೋದಿಲ್ಲ ರೀ ನಮಗೆ. ಈಗ ಏಲಕ್ಕಿ ಪೌಡ್ರ್ ಹಾಕೋತೇನೆ ನೋಡಿರಿ, ಒಂದು ಸ್ಪೂನ್ ಅಷ್ಟೇ. ಈ ಥರ ಆತು ನೋಡಿರಿ, ಎಷ್ಟು ಚಲೋ ಆಗೈತಲ್ರಿ, ಮಸ್ತ್ ಆಗೈತಿ. ನಾವು ಈ ಥರ ಕೈಲೇ ಮಾಡೋಕೆ ಬರೋದಿಲ್ಲ, ಈ ಥರ ಒಂದೇ ಒಂದು ಸುತ್ತು ಸುತ್ತಬೇಕ್ರಿ, ಈ ಥರ ಆಗ್ತೈತೆ ನೋಡಿರಿ. ಬೆಲ್ಲ ಪುಟಾಣಿ ಜಲ್ದಿನ ಕೂಡ್ಕೊಂಡ್ಬಿಡ್ತೈತಿ. ಈಗ ಇದಿಷ್ಟು ರೆಡಿ ಆತಲ್ರಿ. ಇದಕ್ಕೆ ಮ್ಯಾಗ ಒಂದು ಸ್ವಲ್ಪ ಇದು ಕಂಪು ಬರಲಿ ಅಂಥೇಳಿ ನಾನು 1-2 ಸ್ಪೂನಷ್ಟು ಬಿಳಿ ಎಳ್ಳು ಹಾಕೋತೇನೆ ನೋಡಿರಿ. ಆಮೇಲೆ 2 ಸ್ಪೂನಷ್ಟು ಕರೆ ಎಳ್ಳು ಹಾಕ್ಕೊಂಡೀನಿ. ಇದನ್ನು ಸ್ವಲ್ಪ ಚಟಾಪಟ ಅನ್ನೋಂಗೆ ಹುರ್ಕೊಂಬಿಡೋಣ್ರಿ. ಆಮೇಲೆ ಒಣ ಕೊಬ್ಬರಿ ತುರಿದು ಹಾಕೋತೇನೆ ನೋಡಿರಿ. ಇದನ್ನು ಒಂದು ನಾವು ಕೈ ಇರ್ತೈತಲ್ಲ ಅದರಷ್ಟು ಒಂದು ಮುಗ್ಸ್ತಿ ಅಷ್ಟು ಹಾಕ್ಕೊಂಡೀನಿ ಒಣ ಕೊಬ್ಬರಿ. ನೀವು ಎಷ್ಟು ಬೇಕಾದಷ್ಟು ಹಾಕೋಬೋದು, ಎಷ್ಟು ಹಾಕೊಂಡ್ರೂ ಟೇಸ್ಟ್ ಜಾಸ್ತಿ ಆಗ್ತೈತೆ ಹೊರತು ಏನು ಇದನ್ನು ಆಗೋದಿಲ್ಲ ರೀ ಇದು. ಈಗ ಅದನ್ನು ನಾವು ಹುರಿದು ಇಟ್ಕೊಂಡಿದ್ವಲ್ಲ, ಅದನ್ನು ತಣ್ಣಗಾದ್ಮೇಲೆ ಇದನ್ನ ಒಂದು ಸ್ವಲ್ಪ ಮಿಕ್ಸಿ ಜಾರ್ ಒಳಗೆ ಒಂದು ಸ್ವಲ್ಪ ಉಲ್ಟಾ ತಿರುಗ್ಬೇಕು ನೋಡಿರಿ. ಅದು ಸಣ್ಣ ಆಗ್ಬಾರ್ದು ನಮ್ಗೆ, ಉಲ್ಟಾ ತಿರುವಿದ್ರೆ ಈ ಥರ ಅಡ್ರ ಬಡ್ರ ಆಕೈತಿ ನೋಡಿರಿ. ಈ ಥರ ಆಗ್ಬೇಕು ನಮ್ಗೆ, ಉಲ್ಟಾ ತಿರುಗ್ಬೇಕ್ರಿ. ಸೀದಾ ತಿರುವಿದ್ರೆ ಏನಾಕೈತಿ, ಪೂರ ಹಿಟ್ಟುಗತೆ ಆಗ್ಬಿಡ್ತೈತಿ. ಈಗ ಅದನ್ನು ನಾನು ಬೆಲ್ಲ ಮತ್ತು ಪುಟಾಣಿ ಹಿಟ್ಟು ಕೂಡಿಸಿ ಇಟ್ಕೊಂಡಿದ್ನೆಲ್ಲ ಅದ್ರೊಳಗೆ ಹಾಕೋತೇನೆ ನೋಡಿರಿ. ಹಾಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಘಮ ಘಮ ಅಂತಿರ್ತೈತೆ ನೋಡ್ರಿ. ಈ ಥರ ಇದನ್ನು ಹಿಂಗೆ ಕಲಸ್ತಿರ್ತೇವಲ್ಲ, ಬೆಲ್ಲದ ವಾಸನೆ ಅಥವಾ ಎಳ್ಳು ಕೊಬ್ಬರಿ ಎಲ್ಲ ಕೂಡಿದ ಮ್ಯಾಗ ಅಷ್ಟು ಘಮ ಘಮ ಅಂತಿರ್ತೈತೆ ನೋಡ್ರಿ. ಈ ಥರ ಇದು ಕಂಪಾಗ್ಬೇಕ್ರಿ ನಮಗೆ ಕರ್ಚಿಕಾಯಿ ಹಿಟ್ಟು ಸೂಸ್ಲ, ಅಂದ್ರೆ ನಮಗೆ ಕರ್ಚಿಕಾಯಿ ರುಚಿಯಾಗಿ ಬರ್ತಾವೆ. ಈಗ ಹಿಟ್ಟು ನಾನು ಒಂದು ತಾಸು ಇದೆಲ್ಲ ರೆಡಿ ಆಗೋ ಮಟ್ಟ ಅಂದ್ರೆ ಒಂದು ತಾಸು ಆತು. ಈಗ ಒಂದು ತಾಸು ನಾನು ನೆನೆಸ್ಕೊಂಬಂದೀನಿ ನೋಡ್ರಿ. ಇದನ್ನ ಇನ್ನೂ ಸ್ವಲ್ಪ ಮಿದ್ಕೊಂಬಿಡ್ತೇನೆ. ನಾ ಮೊದ್ಲು ಹೇಳ್ದಂಗೆ ನಾವು ಇಷ್ಟು ಸ್ವೀಟ್ ಒಳಗೆ ಇದು ಇಷ್ಟು ಹಿಟ್ಟೊಳಗೆ 3 ಥರ ಸ್ವೀಟ್ ಮಾಡತ್ತೀನಲ್ರಿ, ಹಾಗಾಗಿ ಇದನ್ನು 3 ಭಾಗ ಮಾಡ್ಕೋಬೇಕ್ರಿ ನಾನು. ನೋಡಿರಿ ಎಷ್ಟು ಸಾಫ್ಟಾಗಿ ಮಸ್ತಾಗಿ ನೆಂದೈತೆ ನೋಡ್ರಿ. ಹಿಟ್ಟಂತೂ ಭಾಳ ಚಲೋ ಆಗೈತಿ, ಕೈ ಒಳಗೆ ಹೂವು ಹಿಡ್ದಂಗೆ ಆಕೈತ್ರಿ, ಅಷ್ಟು ಚಲೋ ಆಗೈತಿ ಹಿಟ್ಟು.
ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಹಾಕೊಂಡು ನಾದ್ಕೊಂಡ್ರೆ ಭಾಳ ಚಲೋ ಆಗ್ತೈತೆ ರೀ ಹಿಟ್ಟು. ನೋಡಿರಿ ಎಷ್ಟು ಹಗುರವಾಗಿ ಆಕಾವು ಕರ್ಚಿಕಾಯಿ ಪುರಿ ಅವು ಮತ್ತು ಶಂಕರಪಾಳೆ ಅದು ಮಾಡಿದ್ನೆಲ್ಲ ಹಗುರವಾಗಿ ಹಾಕಾವು ನೋಡಿರಿ. ಈಗ ನಾ ಅರ್ಧ ಹಿಟ್ಟು ತೊಗೊಂಡು ಅರ್ಧ ಹಿಟ್ಟನ್ನು ಈ ಥರ ಅರ್ಬಿ ಒಳಗೆ ಮುಚ್ಚಿಡ್ತೇನೆ ನೋಡಿರಿ. ನಾನು 3 ಸ್ವೀಟ್ ಮಾಡೋದ್ರಾಗ ಒಂದು ಭಾಗ ತೊಗೊಂಡು ನೋಡಿರಿ ಈ ಥರ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಿದ್ಕೋತೇನೆ. ಅದನ್ನ ಮಿದ್ಕೊಂಡು ನಾವು ಪುರೆ ಉಳ್ಳಿ ಮಾಡ್ತೀವಲ್ಲ ಸೇಮ್ ಅದೇ ರೀತಿನ ಉಳ್ಳಿ ಹರ್ಕೊತೇನೆ ನೋಡಿರಿ. ಪುರೆ ಉಳ್ಳಿ ತೊಗೋತೇವಲ್ಲ ಅದಕ್ಕಿಂತ ಸ್ವಲ್ಪ ದೊಡ್ಡದು ತೊಗೋಬೇಕ್ರಿ. ನೋಡಿರಿ ನಾ ತೋರ್ಸಾತೇನಲ್ಲ ಇದೇ ರೀತಿನ ಮಾಡ್ಕೋಬೇಕ್ರಿ. ಅದನ್ನೀಗ ನಾವು ಉಳ್ಳಿ ಮಾಡ್ಕೊಂಡು ಈ ಥರ ಒಂದು ಸ್ವಲ್ಪ ಅಂಗೈ ಒಳಗೆ ಈ ಥರ ಹತ್ತಿಕ್ಕಿ ಇದೇ ಥರನ ಎಲ್ಲ ಮಾಡಿಟ್ಕೋಬೇಕ್ರಿ. ನಾನೀಗ ಅದಕ್ಕೆ ಹಚ್ಚಾಕಂತೇಳಿ ಅಕ್ಕಿ ಹಿಟ್ಟು ತೊಗೊಂಡೇನು ನೋಡಿರಿ. ಒಂದೊಂದು ಉಳ್ಳಿನ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಹಾಕ್ಕೊಂಡು ಲಟ್ಟಿಸ್ಕೋತೇನೆ ರೀ. ಪೂರೇ ಲಟ್ಟಿಸ್ತೇವಲ್ಲ ಅದಕ್ಕಿಂತ ದೊಡ್ಡದು ಲಟ್ಟಿಸ್ಕೋಬೇಕ್ರಿ ನಾವು. ಅಂಚಿ ದಪ್ಪ ತಳುವ ಮಾಡ್ಕೋಬಾರ್ದ್ರಿ, ಒಂದೇ ಸಮಾನ ನಡುವ ದಪ್ಪ ನಡುವ ಅಂಚಿ ಎಲ್ಲ ಒಂದೇ ಸಮಾನ ಲಟ್ಟಿಸ್ಕೋಬೇಕ್ರಿ. ನೋಡಿರಿ ಇಷ್ಟು ದೊಡ್ಡದಾಗಿ ಲಟ್ಟಿಸ್ಕೋಬೇಕು ನಾವು. ಅಂದ್ರೆ ನಮ್ಗೆ ಅವು ಚಲೋ ಅನ್ನಿಸ್ತಾವ್ರಿ ತಿನ್ನಾಕ ಮತ್ತು ನೋಡಾಕದು. ಇಷ್ಟಿಷ್ಟು ದೊಡ್ಡವಾಗಿರ್ಬೇಕ್ರಿ ಅವು, ಸಣ್ಣ ಸಣ್ಣ ಆದ್ರೆ ಅವು ಚಲೋ ಕಾಣೋಂಗಿಲ್ಲ. ಈಗ ನಾನು ಒಂದು ಇಷ್ಟು ಲಟ್ಟಿಸ್ಕೊಂಡು ತೊಗೊಂಡು ಬಂದೆ ನೋಡಿರಿ. ಈಗ ನಿಮ್ಗೆ ಕರಿಯೋದು ತೋರಿಸ್ತೇನೆ. ಎಣ್ಣೆ ಜಾಸ್ತಿ ಕಾಸಕ್ಕೆ ಹೋಗ್ಬಾರ್ದ್ರಿ, ಮೀಡಿಯಮ್ ಉರಿಯೊಳಗೆ ಸಣ್ಣ ಇಟ್ಟು ಕಾಸ್ಕೋಬೇಕ್ರಿ. ನಮ್ಗೆ ಅವು ಕೆಂಪು ಆಗ್ಬಾರ್ದು ಮತ್ತು ಬಿರುಸುನು ಆಗ್ಬಾರ್ದು ನೋಡಿರಿ, ಉಬ್ಬನು ಉಬ್ಬಬಾರ್ದು. ಇಷ್ಟ ರೀ. ನಾವು ಒಂದು ಸ್ವಲ್ಪ ಎಣ್ಣೆ ಒಳಗೆ ಹಾಕಿದ ಕೂಡ ಬಿಸಿ ಎಣ್ಣೆ ಒಳಗೆ ಹಾಕಿ ಆ ಕಡೆ ಈ ಕಡೆ ಬೇಯಿಸ್ಕೊಂಡು ತಕ್ಕೊಂಬಿಡ್ಬೇಕ್ರಿ. ನೋಡಿರಿ ಒಂದು ಸ್ವಲ್ಪ ಹಾಕಿದ ಕೂಡ ನಾನು ಈಗ ಅದನ್ನು ಒತ್ತಿ ಈ ಕಡೆ ಹೊಳ್ಳಸಾಕೋತೀನಿ ನೋಡಿರಿ. ಅಂದ್ರೆ ನಮ್ಗೆ ಇದು ಪುರೇನ ಮೆತ್ತಗೆ ಇರ್ಬೇಕು ರೀ. ಅದು ಅದ್ರೊಳಗೆ ಎಣ್ಣೆ ಒಳಗೆ ಬಿಟ್ಬಿಟ್ರೆ ಬಿರುಸು ಆಕೈತ್ರಿ. ಅವಾಗ ನಾವು ಈ ಥರ ಸಕ್ರೆ ಹಾಕಿ ಇದನ್ನು ಮಾಡ್ಕೋತೇವಲ್ಲ ಅವಾಗ ಅದು ಮುರಿತೈತಿ. ಈಗ ನಾನು ನೋಡಿರಿ ಪುರೆ ಕರ್ಕೊಂಡು ಬರ್ತೇನೆ ನಿಮಗೆ. ಅದ್ರ ಮ್ಯಾಲೆ ನಾವು ಸಕ್ರೆ ಹೋಳ್ಗಿದ ಆಗಲೇ ಪುಟಾಣಿ ಸಕ್ರೆ ಮಾಡಿಟ್ಟಿದ್ವಲ್ಲ ಅದನ್ನು ಇದ್ರ ಮ್ಯಾಗ ತುಂಬ ಹಾಕೋಬೇಕ್ರಿ. ಪೂರ್ತಿ ಹಾಕ್ಕೊಂಡು ಈ ಥರ ನಾವು ಫಸ್ಟಿಗೆ ನಡು ಮಡಚಿ ಆಮ್ಯಾಗ ಈ ಥರ ತ್ರಿಕೋನ ಟೈಪ್ ಮಡಚಿಡ್ಬೇಕ್ರಿ. ನೋಡಿರಿ ಈ ಥರ ಅಂದ್ರೆ ಇದನ್ನು ಬ್ಲೌಸ್ ಪೀಸ್ ಕಣ ಮಾಡ್ತೇವಲ್ಲ ನಾವು ಆ ರೀತಿ ರೀ ಇದು. ಭಾಳ ಮಸ್ತ್ ಆಕೈತ್ರಿ. ಹುಡುಗರಂತೂ ಭಾಳ ಇಷ್ಟಪಟ್ಟು ತಿಂತಾರೆ ಇವನ್ನ, ಅಷ್ಟು ರುಚಿಯಾಗಿರ್ತಾವೆ ನೋಡ್ರಿ ಇವು. ಫಸ್ಟಿಗೆ ಬಿಸಿ ಇದ್ದಾಗ ಏನಿರ್ತಾವೆ ರೀ, ಮೆತ್ತಗಿರ್ತಾವೆ. ಆಮೇಲೆ ತಣ್ಣಗೆ ಆದ್ಮ್ಯಾಗ ಇವತ್ತು ಮಾಡಿದ್ರೆ ನಾಳೆ ಅವು ರುಚಿ ಆಗ್ತಾವೆ ರೀ, ಬಿರುಸಾಗ್ತಾವೆ, ಕರಮ್ ಕುರುಮ್ ಅಂತಾವೆ ನೋಡ್ರಿ. ಈ ಥರ ಎಲ್ಲ ತುಂಬ ಅವನ್ನ ಉದುರ್ಸ್ಕೋಬೇಕ್ರಿ. ಸಕ್ರೆ ಹೋಳ್ಗಿದು ಪೌಡ್ರ್ ಇರ್ತೈತಲ್ಲ ಅದನ್ನ ಈ ಥರ ಎಲ್ಲ ಪೂರ್ತಿ ಉದುರ್ಸ್ಕೊಂಡ್ರೆ ನಮಗೆ ತಿನ್ನಾಕ ಟೇಸ್ಟ್ ಅನ್ನಿಸ್ತಾವೆ. ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಏನಾಕೈತ್ರಿ, ಸಪ್ ಸಪ್ ಅನ್ನಿಸ್ತಾವೆ ನೋಡಿರಿ. ನೀವು ಯಾವ್ದು ಬೇಕಾದ್ರೂ ಅದ್ರ ಮಡ್ಚ್ಕೊಬೋದು. ನಾ ಇದನ್ನು 3 ಟೈಪ್ ಮಡಚಿ ತೋರ್ಸೇನೆ ನೋಡಿರಿ ನಿಮಗೆ. ಮಕ್ಕಳಂತೂ ಭಾಳ ಇಷ್ಟಪಟ್ಟು ತಿಂತಾರೆ ನೋಡ್ರಿ ಇವನ್ನ, ಅಷ್ಟು ರುಚಿಯಾಗಿರ್ತಾವೆ ಇವು. ನೀವು ಒಂದು ಸತಿ ಈ ಥರ ಉತ್ತರ ಕರ್ನಾಟಕದ ಅಡುಗೆ ಸ್ವೀಟ್ ಮಾಡ್ಕೊಂಡು ತಿನ್ನಿರಿ, ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಭಾಳ ಚಲೋ ಆಗೈತೆ ನೋಡಿರಿ, ಭಾಳ ಟೇಸ್ಟೂ ಐತಿ ಇದು.
ಯಾರೆಲ್ಲ ಮಾಡಿಲ್ಲಲ್ಲ ನೀವು ಇದ ಒತ್ತ ಮಾಡ್ಕೊಂಡು ತಿನ್ನಿರಿ, ಭಾಳ ಚಲೋ ಆಗಿತ್ತು ನೋಡಿರಿ. ಈಗ ಎಲ್ಲ ಇದೇ ರೀತಿನ ಮಾಡ್ಕೊಂಬಂದೆ ನಾನು. ಒಂದು 3 ಶೇಪ್ ಮಾಡಿ ತೋರ್ಸೇನೆ ನಿಮಗೆ. ನೀವು ಯಾವ್ದು ಬೇಕಾದರೂ ಮಾಡ್ಕೋಬೋದು ರೀ ಇದ್ರೊಳಗೆ. ಆದ್ರೆ ಪುರೆ ಕರಿಯೋದ್ರೊಳಗೆ ಇರ್ತೈತೆ ನೋಡಿರಿ. ನಾವು ಪುರೆ ಯಾವಾಗಲೂ ಬಿರುಸಾಗಿ ಕರೆದ್ರೆ ಅವು ಈ ಥರ ಮಡ್ಚಾಕೆ ಬರೋಲ್ಲ, ಮಡ್ಚೋಬೇಕಾದ್ರೆ ಮುರಿದು ಬಿಡ್ತಾವೆ. ಮೆತ್ತಗೆ ಸಣ್ಣ ಉರಿ ಇಟ್ಕೊಂಡು ಕರಿಬೇಕ್ರಿ, ಕಲರ್ ಚೇಂಜ್ ಆಗ್ಲಾರ್ದಂಗೆ. ಈಗ ನಿಮ್ಗೆ ಮುರಿದು ತೋರಿಸ್ತೇನೆ ನೋಡಿರಿ ನಾನು. ನೋಡಿರಿ ಎಷ್ಟು ಕರುಮ್ ಕುರುಮ್ ಅಂತಾವಲ್ಲ. ಫಸ್ಟ್ ಬೇಯಿಸೋಬೇಕಾದ್ರೆ ನಮಗೆ ಇವು ಮೆತ್ತಗಿರ್ತಾವೆ. ನಾವು ಆಮೇಲೆ ಎಲ್ಲ ಮಾಡಿ ತೆಗೆದಿಡ್ತಿರ್ತೇವಲ್ಲ, ಆವಾಗ ಈ ಥರ ಬಿರುಸಾಗ್ತಾವೆ. ನೀವು ಮಾಡಿ ಮಾಡ್ತಾನೆ ನೀವು ಮೆತ್ತಗದಾವ ಅನ್ಕೋಬ್ಯಾಡ್ರಿ, ಆಮೇಲೆ ಅವು ತಾನೇ ಬಿರುಸಾಗ್ತಾವೆ. ಈಗ ಇದು ಮುಗೀತ್ರಿ. ನೆಕ್ಸ್ಟ್ ನಾವು ಮತ್ತೆ ಹಿಟ್ಟು ತೊಗೋತೇನೆ ನೋಡಿರಿ, ಇನ್ನೊಂದು ಅರ್ಧ ಹಿಟ್ಟು ತೊಗೋತೇನೆ. ಈಗ ನಾವು ನೆಕ್ಸ್ಟ್ ಕರ್ಜಿಕಾಯಿ ಮಾಡೋಣ್ರಿ. ಇದನ್ನ ಹಿಟ್ಟು ಇನ್ನೊಂದು ಸ್ವಲ್ಪ ಮಿದ್ಕೊಂಡು ಇನ್ನೊಂದು ಅರ್ಧ ಹಿಟ್ಟು ತೊಗೋತೀನಿ, ಇನ್ನೊಂದು ಅರ್ಧ ಹಿಟ್ಟು ಅದ್ರೊಳಗೆ ಇಡ್ತೀನಿ. ಈಗ ಮತ್ತೆ ಅದು ಅರ್ಧ ಹಿಟ್ಟು ತೊಗೊಂಡಿಲ್ಲ, ಇನ್ನೊಂದು ಅರ್ಧ ಹಿಟ್ಟನ್ನ ಅರ್ಬಿ ಮುಚ್ಚಿ ಇದೇ ಥರ ಇಟ್ಟರೆ ಮೆತ್ತಗಿರ್ತೈತೆ ನೋಡಿರಿ. ಈಗ ನಾನು ಪುರೇಕ್ ಹೆಂಗೆ ಉಳ್ಳಿ ಹರ್ಕೊಂಡಿದ್ನಲ್ಲ ಅದೇ ರೀತಿನ ಕರ್ಜಿಕಾಯಿನೂ ಅದೇ ಉಳ್ಳಿ ಥರ ಅದೇ ರೀತಿನ ಮಾಡ್ಕೊಂಡು ಇಟ್ಕೊಂಡೀನಿ. ಅಲ್ಲಿ ನಿಮಗೆಲ್ಲ ಗೊತ್ತಿರ್ತೈತಲ್ಲ ಕರ್ಜಿಕಾಯಿಗೆ ಹೆಂಗೆ ಮಾಡ್ತಾರಂಥೇಳಿ. ಪುರೇಕಿಂತ ಸ್ವಲ್ಪ ದೊಡ್ಡದಾಗಿ ಹರ್ಕೊಂಡೀನಿ ನೋಡಿರಿ ಕರ್ಜಿಕಾಯಿ ಮಾಡಾಕ. ಈಗ ಇದನ್ನು ಅಕ್ಕಿ ಹಿಟ್ಟು ಹಚ್ಚಿ ಈ ಥರ ಲಟ್ಟಿಸ್ಕೋತೇನೆ ನೋಡಿರಿ ನಾನು. ನಿಮಗೆ ಕರ್ಜಿಕಾಯಿಗೆ ಎಲ್ಲ ಹೆಂಗೆ ಲಟ್ಟಿಸ್ತೇವಲ್ಲ ಆ ರೀತಿ ಲಟ್ಟಿಸ್ಕೋಬೇಕ್ರಿ. ಉದ್ದಾಗಿ ಮತ್ತು ಚೂಪಾಗಿ ಲಟ್ಟಿಸ್ಕೋಬೇಕ್ರಿ, ದಪ್ಪ ಆಗಬಾರ್ದು ನೋಡಿರಿ ನಮಗೆ ಅವು ಕರ್ಜಿಕಾಯಿದು. ದಪ್ಪ ಅಥವಾ ಅಗಲಾಗಿ ಮಾಡ್ಕೊಂಡ್ರೆ ಚಲೋ ಅನ್ಸೋಂಗಿಲ್ಲ ರೀ. ಹಾಗಾಗಿ ಉದ್ದಾಗಿ ಈ ರೀತಿ ನಾ ಮಾಡಾತೇನಲ್ಲ, ಈ ರೀತಿ ಲಟ್ಟಿಸ್ಕೊಂಡ್ರೆ ನಮಗೆ ಕರ್ಜಿಕಾಯಿ ಉದ್ದಾಗಿ ಚಲೋ ಕಾಣಿಸ್ತಾವೆ ನೋಡಿರಿ. ತಳುವಾಗಿ ಲಟ್ಟಿಸ್ಕೊಂಡ್ರೆ ಕರುಮ್ ಕುರುಮ್ ಅಂತೇಳಿ ಚಲೋ ಆಗ್ತಾವೆ. ದಪ್ಪ ಲಟ್ಟಿಸ್ಕೊಂಡ್ರೆ ಅವು ಮೆತ್ತಗಾಗ್ಬಿಡ್ತಾವೆ ರೀ ಜಲ್ದಿನ. ನೋಡಿರಿ ಈ ಥರ ಲಟ್ಟಿಸ್ಕೊಂಡೆ ನಾನೀಗ. ಈಗ ನಾನು ಕರ್ಜಿಕಾಯಿಗೆ ಮಾಡಿಟ್ಕೊಂಡಿದ್ನೆಲ್ಲ ಸೂಸ್ಲ, ಬೆಲ್ಲ ಮತ್ತು ಪುಟಾಣಿ ಹಾಕಿ ಅದನ್ನು ಹಾಕೋತೇನೆ ನೋಡಿರಿ. ಈಗ 2 ಸ್ಪೂನ 2 ನಿಮ್ಗೆ ಎಷ್ಟು ಬೇಕಲ್ಲ ಅದು ಅಷ್ಟು ಹಾಕ್ಕೋಬೋದು, ಜಾಸ್ತಿ ಹಾಕ್ಕೋಬೋದು. ನೀವು ಹುಳಿ ಇದನ್ನು ಎಲೆ ಹೆಂಗೆ ಲಟ್ಟಿಸ್ತಿರಲ್ಲ ಅದ್ರ ಮ್ಯಾಗ ಹಾಕ್ಕೊಳ್ಬೋದು. ಇದನ್ನ ಎಲೆ ಸಣ್ಣದಾಗಿ ಲಟ್ಟಿಸಿದ್ರೆ ಸ್ವಲ್ಪ ಹಾಕೋಬೇಕು, ಜಾಸ್ತಿ ದಪ್ಪಾಗಿ ಲಟ್ಟಿಸಿದ್ರೆ ನೀವು ಜಾಸ್ತಿ ಹಾಕೋಬೇಕ್ರಿ. ಸ್ವಲ್ಪ ಹಾಕೊಂಡ್ರೆ ಎಲೆ ದೊಡ್ಡದು ಲಟ್ಟಿಸಿ ಸ್ವಲ್ಪ ಹಾಕೊಂಡ್ರೆ ನಮ್ಗೆ ಅವು ಏನು ಖಾಲಿ ಖಾಲಿ ಅನ್ನಿಸ್ತಾವ, ರುಚಿ ಅನ್ಸೋಂಗಿಲ್ಲ. ಈಗ ಅದಕ್ಕೆ ಹಾಲು ತೊಗೊಂಡೇನಿ ನೋಡಿರಿ ನಾನು. ಒಂದು ಸೈಡ್ ಅಷ್ಟು ಹಾಲು ಹಚ್ಚಿದೆ. ಈಗ ಅದನ್ನು ಒಂದು ಸೈಡಿಂದ ಈ ಥರ ಹೊಳ್ಳಿಸಿ ಮಡ್ಚ್ಕೋತೇನೆ. ಒಂದೇ ಸೈಡ ಅಷ್ಟು ಹಚ್ಬೇಕ್ರಿ ಹಾಲು. ಎರಡು ಸೈಡ್ ಹಚ್ಚಿದ್ರೆ ಏನಾಕೈತ್ರಿ ನಮಗದು ಜಲ್ದಿನ ಅಂಟ್ಕೊಳಂಗಿಲ್ಲ. ಅದಕ್ಕೆ ಒಂದು ಸೈಡ್ ಹಾಲು ಹಚ್ಚಿ ಇನ್ನೊಂದು ಸೈಡ್ ಈ ಥರ ಒತ್ತಕ್ತೇನೆ ನೋಡಿರಿ. ಗಟ್ಟಿಯಾಗಿ ಒತ್ತಕ್ಬೇಕ್ರಿ. ಎಣ್ಣೆ ಒಳಗೆ ಇದು ಹಾಕಿದ ಕೂಡಲೇ ಬಾಯಿ ಬಿಟ್ಬಿಟ್ರೆ ಎಣ್ಣೆ ಎಲ್ಲ ಹಾಳಾಗ್ತೈತಿ. ಹಾಗಾಗಿ ಈ ಥರ ಒತ್ಕೋಬೇಕು. ನಿಮ್ಗೆ ಈ ಥರ ಒತ್ಕೋದು ಇಷ್ಟ ಇಲ್ಲಾಂದ್ರೆ ಮುರ್ಗಿ ಮುರ್ಗಿ ಆಗಾದರೂ ಮಾಡ್ಕೋಬೋದು ನೀವು. ನೋಡಿರಿ ಕರ್ಚಿಕಾಯಿ ರೆಡಿ ಆತು ನಮ್ದು. ಮಸ್ತಾಗ್ಯಾವ್ರಿ, ಎಷ್ಟು ಟೇಸ್ಟ್ ಅಂತೂ ಅಷ್ಟು ಚಲೋ ಆಗ್ಯಾವ ನೋಡಿರಿ. ಈಗ ಇದೇ ರೀತಿನೇ ಇನ್ನೊಂದು ತುಂಬ ತೋರಿಸ್ತೇನೆ ನೋಡಿ ನಿಮಗೆ ಕರ್ಚಿಕಾಯಿನ.
ಈ ರೀತಿ ಫಸ್ಟಿಗೆ ಹಾಕ್ಕೊಂಡು ಈ ರೀತಿ ಕರೆಕ್ಟಾಗಿ ಮಾಡ್ಕೋಬೇಕ್ರಿ. ನಾವು ಮೊದಲಿಗೆ ಕರೆಕ್ಟಾಗಿ ಮಾಡ್ಕೊಂಡು ಬೆಲ್ಲದ ಚೂರದು ಸೈಡ್ಗೆ ಇದ್ರೆ ನಮಗದು ಅಂಟ್ಕೊಳೋದಿಲ್ಲ, ಜಲ್ದಿ ಕಿಂಡಿ ಕಿಂಡಿ ಉಳಿದು ಬಿಡ್ತೈತಿ ಮತ್ತು ಎಲ್ಲಿನೂ ಹರಿಯೋ ಸಾಧ್ಯತೆ ಒಳಗೆ ಇರ್ತಾವೆ. ಹಾಗಾಗಿ ಈಗ ಫಸ್ಟಿಗೆ ನೋಡಿರಿ, ಒಂದು ಸೈಡ್ ಹಾಲು ಹಚ್ಕೊಂಡೆ ನಾನು. ಈಗ ಒಂದು ಸೈಡಿಂದ ಮಡ್ಚ್ಕೋತೀನಿ ನಾನು ಹೊಳ್ಳಿಸ್ಕೊಂಡು. ಕರೆಕ್ಟಾಗಿ ಮಡ್ಚ್ಕೋಬೇಕ್ರಿ. ನೋಡಿರಿ, ಒತ್ತಾತೇನಲ್ಲ, ಈ ರೀತಿ ಒತ್ಕೋಬೇಕು ನಾವು. ಗಟ್ಟಿಯಾಗಿ ಒತ್ತಬೇಕು ಅಂದ್ರೆ ನಾವು ಎಣ್ಣೆ ಒಳಗೆ ಬಿಟ್ಕೊಳ್ಳಿದ ಹಾಳಾಗೋದಿಲ್ಲ ರೀ. ನೋಡಿರಿ, ಎರಡು ಕರ್ಚಿಕಾಯಿ ಮಾಡಿ ತೋರಿಸಿದೆ ನಿಮಗೆ. ಎಣ್ಣೆ ಕಾಯಾಕಿತ್ತಲ್ಲ, ಎಣ್ಣೆ ಈಗ ಈ ಕರ್ಚಿಕಾಯಿನ ಬಿಟ್ಕೊಂಡ್ಬಿಡೋಣ್ರಿ. ಇಷ್ಟು ಎಣ್ಣೆಯಾಗ ಒಂದು ಮೂರು ನಾಲ್ಕು ನಾಲ್ಕು ಕರ್ಚಿಕಾಯಿ ಬಿಟ್ಕೊಂಡೆ ನೋಡಿರಿ ನಾನು. ಅಂದ್ರೆ ಅವು ಬೇಯಾಕ ಟೈಮ್ ಬೇಕು ಮತ್ತು ಸಣ್ಣ ಉರಿ ಇಡ್ಬೇಕು ರೀ. ಜಾಸ್ತಿ ಉರಿ ಇಟ್ಬಿಟ್ರೆ ಕರ್ರಗೆ ಆಕಾವ. ಸಣ್ಣ ಉರಿ ಇಟ್ಕೊಂಡು ಈ ಥರ ಬೇಯಿಸ್ಕೋರಿ. ಹಿಟ್ಟು ನೋಡಿರಿ, ನಾವು ಇದನ್ನು ಹಾಕಿರ್ತೇವಲ್ಲ, ಎಣ್ಣೆ ಜಾಸ್ತಿ ಎಣ್ಣೆ ಹಾಕಿದ್ರೆ ಮತ್ತು ರವೆ ಹಾಕಿರ್ತೇವಲ್ಲ, ಹಾಗಾಗಿ ಕಲರನ್ನು ಚಲೋ ಬರ್ತಾವೆ. ಕರುಮ್ ಕುರುಮು ಅಂತಾವೆ ನೋಡ್ರಿ ಇವು ಕರ್ಚಿಕಾಯಿ ಆತ. ನಾವು ಇದ್ರಲ್ಲೇ ಏನ ಮಾಡಿದ್ರು ಕರುಮ್ ಕುರುಮ್ ಅಂತಾವೆ. ಹಾಗಾಗಿ ರವೆ ಅನ್ನೊಂದು ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕೋಬೇಕ್ರಿ. ಈಗ ನಾ ತೋರಿಸಿದ್ನಲ್ಲ, ಅಷ್ಟು ಕರೆಕ್ಟ್ ಮೆಜರ್ಮೆಂಟ್ ಐತೆ ನೋಡ್ರಿ. ಅದಷ್ಟು ಹಾಕೊಂಡು ಮಾಡ್ಕೊಂಡ್ಬಿಟ್ರೆ ನೀವು ಸ್ವೀಟ್ ಯಾವಾಗೂ ಮಾಡಿರೋಂಗಿಲ್ಲ, ಅಷ್ಟು ರುಚಿಯಾಗಿರ್ತಾವೆ ಮತ್ತು ಅಷ್ಟು ಚಲೋ ಆಗಿರ್ತಾವೆ ನೋಡಿರಿ. ನೀವು ಒಂದು ತಿಂಗಳಿಟ್ರು ಹಾಳಾಗೋದಿಲ್ಲ ಅವು ಸ್ವೀಟ್ ಮಾಡಿದ್ದು. ನೋಡಿರಿ ಎಷ್ಟು ಚಲೋ ಆಗ್ಯಾವಲ್ಲ, ಕಲರ್ ಅಂತೂ ಭಾರಿ ಬಂದಾವ, ಎಷ್ಟು ಚಂದ ಕಾಣತ್ತಾವ. ನೀವು ಯಾವಾಗೂ ಈ ರೀತಿ ಮಾಡ್ಕೊಂಡಿಲ್ಲ ಅಂದ್ರೆ ಇವತ್ತು ಮಾಡ್ಕೊಂಡು ತಿನ್ನಿರಿ. ನವರಾತ್ರಿಗಂತೂ ಭಾಳ ವಿಶೇಷವಾಗಿರ್ತೈತೆ ನೋಡಿರಿ. ಉತ್ತರ ಕರ್ನಾಟಕ ಅಡುಗೆ ಇವೆಲ್ಲ ಮಸ್ತಾಗ್ಯಾವಲ್ರಿ ಕರ್ಚಿಕಾಯಿ. ಈಗ ಮುರಿದು ತೋರಿಸ್ತೇನೆ ನೋಡಿ ನಿಮ್ಗೆ, ಎಷ್ಟು ಪಳ್ಳಾಗ್ಯಾವ್ರಿ ಇವು, ಸ್ವಲ್ಪನೂ ಗಟ್ಟಿಯಾಗಿಲ್ಲ ನೋಡಿರಿ. ನಮಗೆ ಈ ಥರ ಒಳಗೆ ಕರ್ಚಿಕಾಯಿ ಒಳಗೆ ಪುಡಿ ಪುಡಿ ಹಾಕಿರ್ತೀವಲ್ಲ ನಾವು ಹೂರ್ಣ, ಅದು ಉದುರು ಉದುರಾಗಿರ್ಬಾರ್ದು ರೀ, ಅದಕ್ಕೆ ಅಂಟ್ಕೊಂಡಿರ್ಬೇಕು. ಅಂದ್ರೆ ನಮ್ಗೆ ತಿನ್ನಕ್ಕೆ ರುಚಿ ಇರ್ತೈತಿ. ಈಗ ನಾನು ಉಳ್ಳಿ ಲಾಸ್ಟ್ ನೋಡಿರಿ, ಇದು ಹಿಟ್ಟು ಉಳ್ದಿತ್ತಲ್ಲ, ಮುಚ್ಚಿಟ್ಟಿದ್ನಲ್ಲ, ಅದನ್ನು ತೊಗೋತೀನಿ. ಅದನ್ನು ತೊಗೊಂಡು ನಾನು ಇದ್ರೊಳಗೆ ಎರಡು ಭಾಗ ಮಾಡ್ಕೋತೀನಿ. ನಾವು ಇದು ಶಂಕರಪಾಳೆ ಉಂಡೆ ಮಾಡಾತೀನಿ ರೀ ನಾನೀಗ. ನೆಕ್ಸ್ಟ್ ನೀವು ಯಾರು ಯಾವಾಗೂ ಮಾಡಿರೋಂಗಿಲ್ಲ, ಇದು ಫಸ್ಟ್ ಟೈಮ್ ನೋಡ್ತಿರ್ತೀರಿ ನೋಡಿರಿ. ಯೂಟ್ಯೂಬ್ ಒಳಗೆ ಯಾರು ತೋರಿಸಿರೋಂಗಿಲ್ಲ ನಿಮಗೆ ಇದನ್ನು. ಈಗ ಇದನ್ನು ಎರಡು ಉಳ್ಳಿ ಮಾಡ್ಕೊಂಡು ಈ ಥರ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೊತೀನಿ ರೀ. ಚಪಾತಿ ಲಟ್ಟಿಸ್ಕೊತಿಲ್ಲ, ಸೇಮ್ ಅದೇ ರೀತಿನ ತೆಳುವಾಗಿ ಲಟ್ಟಿಸ್ಕೊರಿ, ಸ್ವಲ್ಪನೂ ದಪ್ಪ ಇರಬಾರ್ದು ನೋಡಿರಿ. ನಮ್ಗೆ ಅಂಚಿ ನಡುವ ಎಲ್ಲೂ ದಪ್ಪ ಇರಬಾರ್ದು, ತೆಳುವಾಗಿ ಚಪಾತಿ ಲಟ್ಟಿಸ್ತೀವಲ್ಲ ಸೇಮ್ ಅದೇ ರೀತಿನ ಈ ರೀತಿ ದೊಡ್ಡದಾಗಿ ತೆಳುವಾಗಿ ಲಟ್ಟಿಸ್ಕೊತೀನಿ ನೋಡಿರಿ ನಾನು. ಇವನ್ನೀಗ ಶಂಕರಪಾಳೆ ಕೊರಿತೇವಲ್ಲ ನಾನು, ಸ್ವೀಟ್ ಅದು ಮಾಡಕ್ಕೆ ಶಂಕರಪಾಳೆ ಮಾಡಿರ್ತೀವಲ್ಲ, ಸೇಮ್ ಅದೇ ರೀತಿನ ಕೊರ್ಕೋಬೇಕು ನೋಡಿರಿ. ನಾವು ಸ್ವಲ್ಪ ಕೆಳಗೆ ಹಿಟ್ಟು ಹಚ್ಕೊಂಡು ಈ ಥರ ಕೊರೆದ್ರೆ ಅವು ಗ್ಯಾಸಿನ ಕಟ್ಟಿಗೆ ಅಂಟ್ಕೊಳಂಗಿಲ್ಲ ನೋಡಿರಿ. ಈ ರೀತಿ ಕೊರ್ಕೋಬೇಕ್ರಿ, ಒಂದೇ ಸಮವಾಗಿರ್ಬೇಕ್ರಿ. ದಪ್ಪ ಸ್ವಲ್ಪ ದೊಡ್ಡದು ಒಂದು ಸಣ್ಣದು ಮಾಡಕ್ಕೆ ಹೋಗ್ಬೇಡ್ರಿ.
ಮತ್ತು ಯಾರೆಲ್ಲ Shashi cooking ಚಾನಲ್ನ ಹೊಸದಾಗಿ ನೋಡಕ್ಕೆ ಬಂದಿರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ ಬೆಲ್ ಇರ್ತೈತಿ, ಅದನ್ನು ಒತ್ತಿದ್ರೆ ನಾ ಮಾಡಿದ video ನೋಟಿಫಿಕೇಷನ್ ಫಸ್ಟ್ ನಿಮ್ಗೆ ಬರ್ತೈತೆ ನೋಡಿರಿ. ನೋಡಿರಿ ಎಷ್ಟು ಮಸ್ತಾಗಿ ಹೇಳ್ತಾವಲ್ಲ. ಈ ರೀತಿ ಒಂದು ಸ್ವಲ್ಪ ಕೆಳಗೆ ಹಿಟ್ಟು ಹಚ್ಕೊಂಡ್ಬಿಟ್ರೆ ಈ ರೀತಿ ಆಗ್ತಾವೆ ನೋಡ್ರಿ ಅವು. ಮತ್ತು ನಾನು ಮಾಡಿದ video TV, computer, tab, mobile ಇವೆಲ್ಲ ಕಡೆ ಬರ್ತಿರ್ತಾವೆ. ನೀವು ಯಾವ ಕಡೆ ನೋಡಾತ್ರಿ ಮತ್ತು ಯಾವ ಊರಿಂದ ನೋಡಾತ್ರಿ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಗೆ ಉತ್ತರ ಕರ್ನಾಟಕ ಅಡುಗೆ ಇವು ಸ್ವೀಟ್ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಕೊಡಿರಿ. ಹೆಂಗಾಗ್ಯಾವ ಅಂಥೇಳಿ ಹೇಳೋದು ಮಾತ್ರ ಮರಿಬೇಡ್ರಿ, ಕಮೆಂಟ್ ಮಾಡಿ. ಚಲೋ ಆದರೂ ಹೇಳ್ರಿ, ಚಲೋ ಆಗಿಲ್ಲ ಅಂದರೂ ಹೇಳ್ರಿ. ಈಗ ಇವನ್ನೆಲ್ಲ ಒಂದು ಪ್ಲೇಟಿಗೆ ಹಾಕೊಂಡ್ಬಿಡ್ತೇನೆ ನೋಡಿರಿ. ನಾನು ಎರಡು ಉಳ್ಳಿನೂ ಇದೇ ಥರ ಲಟ್ಟಿಸ್ಕೊಂಡೇನಿ. ಈಗ ಎಣ್ಣೆ ಕಾದೈತೆ ನೋಡಿರಿ, ಎಣ್ಣೆ ಕಾದೈತಿ, ಅದಕ್ಕೆ ಹಾಕೊಂಡ್ಬಿಡ್ತೇನೆ. ಅವನ್ನ ಶಂಕರಪಾಳಿಗೆ ಎಲ್ಲಿ ಇದನ್ನೆಲ್ಲ ಲಟ್ಟಿಸ್ಕೊಂಡೆಲ್ಲ ಅವನ್ನೆಲ್ಲ ಹಾಕ್ಕೊಳ್ತೇನೆ ನೋಡಿರಿ. ಎಷ್ಟು ಚಲೋ ಉಬ್ಬಿ ಬರ್ತಾವಲ್ಲ ಮಸ್ತಾಗಿ. ಹಿಟ್ಟಂತೂ ಭಾರಿ ಚಲೋ ಆಗೈತೆ ನೋಡಿರಿ. ಹಿಟ್ಟು ನಾದ್ಕೊಂಡಿದ್ದಂತೂ ನೆಂದೈತ್ರಿ ಚಲೋ ತಂಗೆ ನೆಂದಿನೂ ನೆಂದಿತ್ತು. ಮತ್ತು ಅದು ಎಷ್ಟು ಚಲೋ ಸಾಫ್ಟ್ ಆಗಿತ್ತಂದ್ರೆ ಇವು ನೋಡಿರಿ ಎಷ್ಟು ಶಂಕರಪಾಳಿ ಎಲೆ ನೋಡಿದ್ರೆ ಗೊತ್ತಾಕೈತಲ್ಲ ನಿಮಗೆ ಹಿಟ್ಟು ಎಷ್ಟು ಚಲೋ ಆಗೈತೆ ಅಂಥೇಳಿ. ಈಗ ಅವನ್ನ ಎಣ್ಣೆ ಸಣ್ಣ ಉರಿ ಉಟ್ಕೊಂಡು ಈ ಥರ ಬೇಯಿಸ್ಕೊಂಡೆ ನೋಡಿರಿ ನಾನು. ಕರುಮ್ ಕುರುಮ್ ಅನ್ಬೇಕ್ರಿ ನಮಗೆ, ಇವು ಮೆತ್ತಗಾಗಿರ್ಬಾರ್ದು ನೋಡಿರಿ. ಹಾಗಾಗಿ ಒಂದು ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೋಬೇಕಾಕತ್ ನಾವು ಇವನ್ನ. ಇವನ್ನ ಈ ಥರ ಕೆಂಪು ಭಾಳ ಡಾರ್ಕ್ ಆಗ್ಬಾರ್ದ್ರಿ. ಈ ಥರ ಒಂದು ಸ್ವಲ್ಪ ಈ ಥರ ಕೆಂಪು ಕಲರ್ ಬಂದ್ಮ್ಯಾಗ ಕಂಬಣ್ಣ ಬಂದ್ಮ್ಯಾಗ ಇವನ್ನ ತೆಗತೇನೆ ನೋಡಿರಿ. ತೆಗೆದ್ಮ್ಯಾಗ ಇವು ಆರಿಂದ ತೋರಿಸ್ತೇನೆ ನಿಮ್ಗೆ ನೋಡಿರಿ. ಮುಟ್ಟಿದ್ರೆ ಕರುಮ್ ಕುರುಮ್ ಅನ್ಬೇಕು ಇವು. ಈ ರೀತಿ ನಾವು ಕರ್ಕೋಬೇಕಾಕೈತ್ರಿ ಅವನ್ನ. ಈಗ ಇದಕ್ಕೆ ಕೊಬ್ಬರಿ ತುರಿ ಮಾಡಿದ್ದೆ, ಅದನ್ನು ಹಾಕೋತೇನೆ ನೋಡಿರಿ. ಕೊಬ್ಬರಿ ತುರಿ ನೀವು ಎಷ್ಟು ಬೇಕಾದಷ್ಟು ಹಾಕ್ಕೋಬೋದು ಇದಕ್ಕೆ. ಆಮೇಲೆ ಪುಟಾಣಿ ಹಿಟ್ಟು ಒಂದು 2-4 ಸ್ಪೂನಷ್ಟು ಹಾಕೋತೇನೆ. ಏಲಕ್ಕಿ ಪುಡಿ 1 ಸ್ಪೂನಷ್ಟು ಹಾಕೋತೇನೆ. ಇದಕ್ಕೆ ಬೆಲ್ಲ ಕರಗಿಸಕ್ಕೆ ಇಡಬೇಕಲ್ಲ, ನಾವು ಬೆಲ್ಲ ತೊಗೋತೇನೆ ನೋಡಿರಿ. ಇದು ನಾನು ಇದು ಪಾವು ಕಿಲೋ ಬೆಲ್ಲ ಐತೆ ನೋಡಿರಿ. ಇದು ನಾ ಆಗಲೇ ನಿಮ್ಗೆ ಗ್ಲಾಸ್ ತೋರಿಸಿದ್ನಲ್ಲ, ಅದೇ ಒಂದು ಗ್ಲಾಸ್ ಬೆಲ್ಲ ಐತಿ. ನೀವು ನೋಡ್ಕೊಂಡು ನೋಡ್ಕೊಂಡು ಹಾಕೋಬೋದು ರೀ ಬೆಲ್ಲ. ನಾವು ಅದಕ್ಕೆ ಎಷ್ಟು ಹಿಡಿತೈತಲ್ಲ ಅಷ್ಟು ನೋಡ್ಕೊಂಡು ನೋಡ್ಕೊಂಡು ಹಾಕೋರಿ. ಈಗ ಅದಕ್ಕೆ ಒಂದು ಸಣ್ಣ ಲೋಟಾಲೆ ಒಂದು ಅರ್ಧ ಗ್ಲಾಸ್ ಲೋಟಾಲಿ ನೀರು ಹಾಕಿ ಈಗ ಈ ಥರ ಕರಗಿಸ್ಕೊಂಡೆ ನೋಡಿರಿ ಬೆಲ್ಲ ಎಲ್ಲ. ಒಂದು ಪ್ಲೇಟ್ ಒಳಗೆ, ಸಣ್ಣ ಪ್ಲೇಟ್ ಒಳಗೆ ನೀರು ಹಾಕ್ಕೊಂಡೆ ಈ ರೀತಿ ಆಣ ಬಂದಿದ್ದು ನೋಡ್ಕೋಬೇಕ್ರಿ ನಾವು. ನೋಡಿರಿ ಪಾಕ ಕರೆಕ್ಟ್ ಬಂದೈತೆ ನಮ್ಗೆ. ಇದೊಂದು ಸ್ವಲ್ಪ ನಮ್ಗೆ ಈ ಥರ ಎಳಿ ಬಂದಂಗೆ ಆಗ್ಬಾರ್ದ್ರಿ. ಒಮ್ಮಕ್ಲೆ ಕೈಯಾಗ ತೊಗೊಂಡು ಕೂಳಿ ಈ ರೀತಿ ಬರ್ಬೇಕ್ರಿ, ಸಾಫ್ಟಾಗಿ ಬರ್ಬೇಕು, ಮೆತ್ತಗಿರ್ಬೇಕ್ರಿ. ಇದು ಉಂಡೆ ಮಾಡಾಕ ಹಾರ್ಡಾಗಿ ಬಿರುಸಾಗಿರ್ಬಾರ್ದ್ರಿ. ಇದು ನೀರು ಹಾಕಿದ್ದ ಬೆಲ್ಲದ ಪಾಕ ಸಾಫ್ಟಾಗಿದ್ರೆ ನಮ್ಗೆ ಇದು ಶಂಕರಪಾಳೆ ಉಂಡೆ ಭಾಳ ಚಲೋ ಆಕೈತಿ. ನಮ್ಗೆ ಹಾರ್ಡ್ ಆಗಿಬಿಟ್ರೆ ಏನಾಕೈತಿ, ಹಣ ಸ್ವಲ್ಪ ಜಾಸ್ತಿ ಆಗಿಬಿಟ್ರೆ ಅದು ನಮ್ಗೆ ಅವು ಕಲ್ಲು ಕಲ್ಲಾದಂಗೆ ಆಗ್ತಾವ್ರಿ ಉಂಡೆ. ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹಾಕೋತೇನೆ ನೋಡ್ರಿ ನಾ ಎಷ್ಟಕ್ಕೆ ಎಷ್ಟು ಹಿಡಿತೈತೆ ಅಂತ ಹೇಳಿ.
ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ರೀತಿ ಎಲ್ಲ ಹಿಂಗೆ ಕಲಸ್ಕೋಬೇಕಾಕೆ. ಬಿಸಿ ಇರ್ತೈತೆ ರೀ, ಸ್ಪೂನ್ ತೊಗೊಂಡ ಕಲ್ಸ್ಕೊರಿ, ಕೈಲೇ ಕಲ್ಸಾಕೆ ಹೋಗ್ಬೇಡ್ರಿ. ಈಗ ನಾನು ಪುಟಾಣಿ ಹಿಟ್ಟು ತೊಗೊಂಡೇನಿ ನೋಡ್ರಿ, ಸ್ವಲ್ಪ ಸ್ವಲ್ಪ ಹಾಕಿ ಹಾಕಿ ಹಚ್ಚ ಕಟ್ತೇನೆ. ಅಂದ್ರೆ ಬಿಸಿ ಇರ್ತೈತಲ್ಲ, ಈಗ ಬಿಸಿ ಬಿಸಿ ಇದ್ದಾಗ ಜಲ್ದಿ ಜಲ್ದಿ ಕಟ್ಬೇಕ್ರಿ, ಇಲ್ಲಾಂದ್ರೆ ಗಟ್ಟಿ ಆತಂದ್ರೆ ಕಟ್ಟಾಕೆ ಬರೋದಿಲ್ಲ ನಮಗೆ. ಹಾಗಾಗಿ ಒಂದು ಸ್ವಲ್ಪ ಕೈಗೆ ಪುಟಾಣಿ ಹಿಟ್ಟು ಹಚ್ಕೊಂಡ್ರೆ ಅದು ಬಿಸಿ ತಾಗೋಂಗಿಲ್ಲ ರೀ ಕೈಗೆ. ಲಘು ಲಘು ಕಟ್ಕೊಂಡ್ರೆ ನಾವು ಶಂಕರಪಾಳಿದ್ವಲ್ರಿ, ಜಲ್ದಿ ಬಿಸಿ ಇದ್ದಾಗ ಕಟ್ಕೊಂಡ್ರೆ ಲಘು ಲಘು ಅಂಟ್ಕೋತಾವ ಇವು. ಈಗ ಅವು ಸೈಡಿಗೆ ಇದ್ದಿದ್ದು ಬಿಚ್ಚಾಕುಂತ್ರ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಅವು ನಾವು ಇಷ್ಟು ಕಟ್ಟಿಂದ ಇನ್ನೊಮ್ಮೆ ಅವನ್ನ ಈ ರೀತಿ ಉಂಡೆ ಒತ್ತಿ ಒತ್ತಿ ಕಟ್ಟಾಕೆ ಬರ್ತೈತೆ ರೀ. ಫಸ್ಟಿಗೆ ನಾವೇನು ರೀ ಬಿಸಿ ಇರ್ತೈತಲ್ಲ ಅವನ್ನ ಫಸ್ಟಿಗೆ ಕಟ್ಕೊಂಡ್ಬಿಡ್ಬೇಕ್ರಿ ಹೆಂಗಾರ. ಆಮೇಲೆ ನಾವು ಅದನ್ನೆಲ್ಲ ಕಟ್ಕೊಂಡು ಆದ್ಮ್ಯಾಗ ಅವನ್ನ ಶೇಪ್ ಎಲ್ಲ ಚಲೋತ್ತಾಗ ಮಾಡಾಕೆ ಬರ್ತೈತೆ ರೀ. ಈಗ ಇದು ಬುಟ್ಟಿ ಒಳಗಿಂದ ಗಟ್ಟಾಗ್ಬಿಟ್ರೆ ನಮ್ಗದ ಮತ್ತು ಬಿಸಿ ಮಾಡ ಗಟ್ಟ ಹಂಗೆ ಆಕೈತಿ. ಹಾಗಾಗಿ ಫಸ್ಟಿಗೆ ನಾವು ಹೆಂಗೆ ಬರ್ತೈತೆ ಕೈಗೆ ಹಂಗೆ ಕಟ್ಕೋಬೇಕ್ರಿ. ಆಮ್ಯಾಗ ಅವನ್ನ ರೌಂಡಾಗಿ ಚಲೋತ್ತಂಗೆ ಮಾಡ್ಕೋಬೇಕ್ರಿ. ನೋಡಿರಿ, ಅದೇ ರೀತಿನ ಎಲ್ಲ ಉಂಡಿನೂ ಮಾಡ್ಕೊಂಡೆ ನಾನು. ನೀವು ಒಂದ್ಸತಿ ಮಾಡ್ಕೊಂಡು ತಿನ್ನಿರಿ, ಹೆಂಗಾಗೈತಂತೆ ಕಮೆಂಟ್ ಮಾಡೋ ಹೇಳೋದು ಮಾತ್ರ ಮರಿಬ್ಯಾಡ್ರಿ. ಭಾಳ ಚಲೋ ಆಗಿದ್ದು ನೋಡಿರಿ ಇವು ಶಂಕರಪಾಳೆ ಉಂಡೆ ಅಂತೂ ಯಾರು ತೋರ್ಸೋಂಗಿಲ್ಲ ನಿಮಗೆ, ನಾನು ಫಸ್ಟ್ ತೋರ್ಸೇನಿ. ಅಷ್ಟು ರುಚಿಯಾಗಿರ್ತಾವೆ ರೀ, ಮಕ್ಕಳಂತೂ ಭಾಳ ಇಷ್ಟಪಡ್ತಾರೆ. ಮತ್ತು ಮನೆಯೊಳಗೆ ಎಲ್ಲರೂ ಹೆಂಗೆ ಮಾಡಿದ್ರಿ ಅಂಥೇಳಿ ಕೇಳ್ತಾರೆ. ನಿಮ್ಗೆ ಬಂದವರೆಲ್ಲ ಹೆಂಗೆ ಮಾಡಿದ್ರಿ ಅಂತೇಳಿ ಹೊಗಳೇ ಹೊಗಳ್ತಾರೆ ನೋಡಿರಿ. ಈ ರೀತಿ ಎಲ್ಲ ಕಟ್ಟಿಂದ ಈ ರೀತಿ ಶೇಪ್ ಮಾಡ್ಕೊಂಡು ಇಟ್ಕೋಬೇಕ್ರಿ ನಾವು ಕೈಯೊಳಗೆ ಒಂದು ಸ್ವಲ್ಪ ರೌಂಡ್ ರೌಂಡ್ ಮಾಡ್ಕೊಂಡು. ಮತ್ತು ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ ಯಾರು. ಯಾರಿಗೆಲ್ಲ ಈ ಮೂರು ಸ್ವೀಟ್ ಇಷ್ಟ ಆತ ಪ್ಲೀಸ್ ಎಲ್ಲರೂ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಇದೇ ಥರ ಸಪೋರ್ಟ್ ಮಾಡಿರಿ. ನಾ ಇನ್ನೂ ಹೊಸ ಹೊಸ ಅಡುಗೆ ಉತ್ತರ ಕರ್ನಾಟಕದ್ದು ಯಾವುದೇ ಸ್ನ್ಯಾಕ್ಸ್, ಬ್ರೇಕ್ಫಾಸ್ಟ್ ಇವನ್ನೆಲ್ಲ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿರಿ ಮಸ್ತಾಗ್ಯಾವಲ್ಲ ಉಂಡೆ ಅಂತೂ, ಅಷ್ಟು ಶೈನಿಂಗಾಗಿ ಎಷ್ಟು ಮೆತ್ತಗದಾವ ನೋಡಿರಿ. ಇನ್ನೂ ಇವು ಬಿಸಿ ಬಿಸಿ ಅದಾವೆ, ಇನ್ನೂ ಈ ರೀತಿ ಅದಾವೆ. ಆರಿಂದಂತೂ ಭಾಳ ಚಲೋ ಆಕಾವ್ರಿ ಇವು ಉಂಡೆ. ಶಂಕರಪಾಳೆ ಉಂಡೆ ಯಾರೂ ತೋರಿಸಿಲ್ಲ, ಇನ್ನೂ ಯಾರಿಗೂ ಯಾರೂ ಮಾಡಿಲ್ಲ ನೋಡಿರಿ. ಅಷ್ಟು ಚಲೋ ಆಗ್ಯಾವ ಇವು, ಮಸ್ತಾಗ್ಯಾವು. ಬಾಯಾಗಿಟ್ರು ಅಷ್ಟು ರುಚಿ ಅದಾವ ನೋಡಿರಿ, ಕರುಮ್ ಕುರುಮ್ ಅಂತ ಉಂಡೆ. video ನೋಡೋದಕ್ಕೆ ಎಲ್ಲರಿಗೂ thank you for watching.